ಆಲಮಟ್ಟಿ ಡ್ಯಾಂನಿಂದ ನದಿ ಪಾತ್ರಕ್ಕೆ ನೀರು ಬಿಡುಗಡೆ, ಅಖಂಡ ಕರ್ನಾಟಕ ರೈತ ಸಂಘದಿಂದ ಹೋರಾಟ. ಆಲಮಟ್ಟಿ ಜಲಾಶಯದಿಂದ ನೀರನ್ನು ನದಿ ಪಾತ್ರದ ಮೂಲಕ ನಾರಾಯಪುರ ಡ್ಯಾಂಗೆ ಹರಿಸುತ್ತಿರುವುದನ್ನು ವಿರೋಧಿಸಿ ಅಖಂಡ ಕರ್ನಾಟಕ ರೈತ ಸಂಘದ ಪದಾಧಿಕಾರಿಗಳು ಜಲಾಶಯದ ಮುಂಭಾಗದಲ್ಲಿ ನದಿಗೆ ಇಳಿದು ಸೋಮವಾರ ಪ್ರತಿಭಟನೆ ನಡೆಸಿದರು. ರಾಜ್ಯ ಸರಕಾರ, ಜಲಸಂಪನ್ಮೂಲ ಸಚಿವ ಡಿ.ಕೆ. ಶಿವಕುಮಾರ್ ಹಾಗೂ ಕೆಬಿಜೆಎನ್ಎಲ್ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಮಾತನಾಡಿ, ಆಲಮಟ್ಟಿ ಡ್ಯಾಂನ 26 ಗೇಟ್ಗಳ ಮೂಲಕ ನದಿಪಾತ್ರಕ್ಕೆ ನೀರು ಹರಿಸಿ ಅವಳಿ ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ.
ಹೋರಾಟ ಮಾಡಿ ಶಂಕ
ಕುಡಿವ ನೀರಿಗಾಗಿ ಆಗ್ರಹಿಸಿ ಪದೇ ಪದೇ ಹೋರಾಟ ಮಾಡಿದರೂ ಸ್ಪಂದಿಸುವುದಿಲ್ಲ.
26 ಗೇಟ್ ಓಪನ್ ಮಾಡ್ಯಾರ, 2 TMC ನೀರು ಕೊಡ್ತೀವಿ ಅಂತ ಹೇಳ್ತಾರೆ.
ನಾರಾಯಣಪುರ ಭಾಗದ ಸಚಿವರೊಬ್ಬರ ಹೇಳಿದಾಕ್ಷಣ ಡ್ಯಾಂನ 26 ಗೇಟ್ಗಳ ಮೂಲಕ ನೀರು ಹರಿಸಲಾಗುತ್ತಿದೆ.
ಕುಡಿಲಾಕ ನೀರು ಮಾಡಿದ್ರೆ 26 ಗೇಟ್ಗಳ ಮುಖಾಂತರ ನೀವು ಎಷ್ಟು ಪ್ರಮಾಣ ನೀರು ಬಿಡಾಕತ್ತೀರಿ, ಎಷ್ಟು ಕ್ಯೂಸೆಕ್ಸ್ ಮೇಲೆ ಹೊಂಟವ?
ನಮಗಿಲ್ಲದ ಕನಿಕರ ಅವರಿಗೇಕೆ ತೋರಿಸುತ್ತಿದ್ದಾರೆ?
24 ತಾಸು ಒಂದು TMC ಮ್ಯಾಲ ನೀರು ಹೋದ್ರೆ ಜೋರ್ ಬಿಟ್ರೆ ಈ ನಮ್ಮ ನೀರು ಉಳ್ದೋ ಎಷ್ಟು ಡ್ಯಾಮ್ನಾಗ?
ಕೂಡಲೇ ನದಿ ಪಾತ್ರಕ್ಕೆ ಹರಿಸುವುದನ್ನು ಸ್ಥಗಿತಗೊಳಿಸಿ ನಮ್ಮ ಜಿಲ್ಲೆಯ ಕೆರೆಗಳಿಗೆ ನೀರು ಹರಿಸಬೇಕು ಎಂದು ಆಗ್ರಹಿಸಿದರು.
ಎಲ್ಲ ಕೂಡ 14 TMC ನಮಗ್ ಕೊಡೋದು ನಮ್ಗೆ ಕೊಡಾಕ್ತಾರೆ.
ಈ ಸಂದರ್ಭದಲ್ಲಿ ವಿಠಲ ಬಿರಾದಾರ, ಸಂತೋಷ ಬಿರಾದಾರ, ಮರಿಯಪ್ಪ ಸಾಸನೂರ, ಗುರುಲಿಂಗಪ್ಪ ಪಡಸಲಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲ ತ್ಯಾಗ ಮಾಡಿದ್ರು ಅವಳಿ ಜಿಲ್ಲೆ ರೈತರು ಹಂತಗಳ ನೆಪ ಹೇಳ್ತಾರೆ. ಸ್ಕೀಮ್ ಆ ಸ್ಕೀಮ್ ಈ ಸ್ಕೀಮ್, ಯಾವ ಸ್ಕೀಮ್ ಯಾರಿಗೆ ಕೇಳಿ ಮಾಡ್ಯಾರ ಇವ್ರು? ಒಂದ್ ಮನವಿ ಕೊಟ್ರೆ ಮಾನವಿಕ ಇಲ್ಲ ಸರ್, ಏನು ಆಗ್ತದೆ ಆಗಲ್ರಿ. ನಾವು ನೀರು ಬಂದ್ ಮಾಡ್ತಾರೆ ಹೇಳಕತ್ತೀವಿ.
ಅಲ್ಲ ಸರ್, ಇಲ್ಲ ಇಲ್ಲ ಅಲ್ರಿ.
ಈಗ ಅವ್ರನ್ನ ಕರ್ಸ ಸರ್, ಇಲ್ಲೇ ಕರ್ಸ, ಇಲ್ಲೇ ಕರ್ಸ. ಅಲ್ಲ, ಹತ್ತತ್ ಕೊಡ್ತೀವಿ ಬಿಡ್ರಿ. ಆದ್ರೆ ಕೂಡ ಸರ್ ಕೊಡ್ತಾರ ಅದಕ್ಕೇನಿಲ್ಲ.
ಅದು
ಐದು ಕೂಡ ಕೊಡ್ತಾರ ಅದಕ್ಕೆ.
ಇಲ್ರಿ
ಮಾತಾಡಕ್ಕೆ ಇಲ್ಲೇ ಕೂತೇವಲ್ರಿ ನಾವು, ಹೇಳೋರ. ಅಲ್ಲ, ಇಡೀ ನಮ್ಮ ಜಿಲ್ಲಾ ರೈತನ ಹಾಳು ಮಾಡಕತ್ತಾರ.
ಇಲ್ರಿ, ಇವತ್ತು ಜನ ಭಾಳ ಮಂದಿ ಬಂದಿದ್ದಾರೆ, ಎಲ್ಲ ಮಂದಿ ಕಳಿಸಿಲ್ಲ.
ನಾವು ನೀರು ಕೊಡೋ ದೇಶದ ಹೋರಾಟ ಮಾಡಿ ಶಂಕ ಹುಡುಗ ನೀರು ಕೊಡಕತ್ತಿಲ್ಲ. ಹಂತಗಳ ನೆಪ ಹೇಳ್ತಾರೆ. ಈ ಹೆಂಗ್ ಬಿಡತ್ತಾರ? 26 ಗೇಟ್ ಓಪನ್ ಮಾಡ್ಯಾರ, 2 TMC ನೀರು ಕೊಡ್ತೀವಿ ಅಂತ ಹೇಳ್ತಾರೆ. ಕುಡಿಲಾಕ ನೀವು ಬಾಡಿಂದ 26 ಗೇಟ್ಗಳ ಮುಖಾಂತರ ನೀವು ಎಷ್ಟು ಪ್ರಮಾಣ ನೀರು ಬಿಡಾಕತ್ತೀರಿ, ಎಷ್ಟು ಕ್ಯೂಸೆಕ್ಸ್ ಮೇಲೆ ಹೊಂಟವು? 24 ತಾಸು ಒಂದು TMC ಮ್ಯಾಲೆ ನೀರು ಹೋಗ್ತಾರೆ ಜೋರ್ ಬಿಟ್ರೆ. ಈ ನಮ್ಮ ನೀರು ಉಳ್ದೋ ಎಷ್ಟು ಡ್ಯಾಮ್ನಾಗ? ಎಲ್ಲ ಕೂಡ 14 TMC ನೀರು ಕಡೆ ಇಲ್ಲ. ಮತ್ತೆ ನಮಗ್ ಕೊಡೋದು ನಮ್ಗೆ ಕೊಡಾಕ್ತಾರೆ. ಎಲ್ಲ ತ್ಯಾಗ ಮಾಡಿದವ್ರು ಅವಳಿ ಜಿಲ್ಲೆ ರೈತರು. ಹಂತಗಳ ನೆಪ ಹೇಳ್ತಾರೆ. ಸ್ಕೀಮ್ ಆ ಸ್ಕೀಮ್ ಈ ಸ್ಕೀಮ್, ಯಾವ ಸ್ಕೀಮ್ ಯಾರಿಗೆ ಕೇಳಿ ಮಾಡ್ಯಾರ ಇವರು?
ಬರೀ ಒಂದ್ ಹೇಳಿಕೆ ಮ್ಯಾಗ ನೀರು
ಒಂದು ಮನವಿ ಕೊಟ್ರೆ ಮಾನವಿಕ ದೃಷ್ಟಿ ಅದು ನಮ್ದು ಮನುಷ್ಯತ್ವ, ನಮ್ದು ನಮ್ಮ ಜಿಲ್ಲೆದ ಮನುಷ್ಯತ್ವ ಇಲ್ಲ ಅಂದಂಗೆ ಆಯ್ತಲ್ಲ ಇವರಿಗೆ. ಅಂದ್ರೆ ನಾವು ದನ ದೇವು, ಅವ್ರ ಅಟ್ಟೆ ಮನುಷ್ಯತ್ವ ಅದಾರನ್ರಿ ಅವ್ರ ಹತ್ರ.
ರೊಕ್ಕ ಕೊಟ್ರ ಮನುಷ್ಯರು, ಕೇಳಿದವ್ರು ಮನುಷ್ಯರು.
ಇಲ್ಲ, ನೀವು ಮಾತಾಡಿ ಸರ್, ನಾ ಯಾರ ಜೊತೆ ಮಾತಾಡಂಗಿಲ್ಲ. ಬೇಕಂದ್ರೆ ಅಲ್ಲೇ ಬರಲ್ಲ. ನಮ್ಮನ್ನ ಹಾಳು ಮಾಡಕತ್ತಾರ ಅಂದ್ರೆ ಏನ್ರಿ? ತೀರಾ ಐತಿಲ್ರಿ. ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಮನ್ಸಿಗೆ ಬಂದಾಗ ಮಾಡೋದಂದ್ರೆ ಹೆಂಗ್ರಿ? ಡ್ಯಾಮ್ ಕಟ್ಟಿದ್ದು ನಮ್ಮ ಇಲ್ಲಿ ಲಕ್ಷ ಎಕರೆ ಜಮೀನು ಕಳ್ಕೊಂಡು, ಮನಿ ಮಠ ಕಳ್ಕೊಂಡು ಬೀದಿ ಪಾಲಾದವ್ರು ನಮ್ಮ ಜಿಲ್ಲಾ ರೈತರು. ನಮ್ಮನ್ನ ನೀರು ಕೊಡೋದೇನೆ ಇವತ್ತು ಮನ್ಸಿಗೆ ಬಂದ ನೀರು ಬೇಕಾಬಿಟ್ಟು ಹೇರಿಸ್ತಾರಂದ್ರೆ ಅರ್ಥ ಏನು? ಅವು ನೀರು ಹರಿಸೋ ಬಗ್ಗೆ ಚೀಫ್ ಇಂಜಿನಿಯರ್ಗೆ ಗೊತ್ತಿಲ್ಲತ್ತ. ಏನ್ ನಗಬೇಕು ಕಳ್ಬೇಕ್ರಿ ಇದು?
ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾದಾಗ ಕಾವಲಿಗಳು ಮಾಡ್ಯಾರ. ಕಾವಲಿಗಳು ಮಾಡಿ ಅದ್ರಾಗ ಕಂಟಿಗಳು ಎದ್ದಾವ್ರಿ.
ಕೆರೆ ತುಂಬಿಸ್ಲಾಕ ನೀರ್ ಮನವಿ ಕೊಟ್ಟು ಸರ್, ಆಗಲೇ ಎರಡು ಸುಮಾರು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಏನಾದ್ರು ನಮ್ಗೆ ಹಂತಗಳು ನೆಪ ಹೇಳ್ತಾರೆ. ಹ್ಯಾಂಗ್ರಿ ನೀರಿಂದದು?
ನಾವು ಮನವಿ ಕೊಡ್ಲಾಕ ಹೋದಾಗ ಆ ನೀರ ಕೊಡ್ರಿ ಅಂತ ಇನ್ನ ಮೀಟಿಂಗ್ ಮಾಡ್ತೀವಿ ನಾವು.
ಮೀಟಿಂಗ್ ಮಾಡ್ತೇವೆ ತರ, ಮತ್ತೆ ಇದೇನ್ ಮಾಡಿ ಕೊಟ್ಟಾರ?
RC ಅವರು.
ಪರ್ಮಿಷನ್ ತೋತೀವಿ ಅಂತ ಹೇಳ್ತಾರೆ. ಇದು ಏನು ಇಲ್ಲ, ನೀರು 26 ಗೇಟ್ ಮುಖಾಂತರ ನೀರು ಬಿಡ್ತಾರೆ.
ಏನು ಇಲ್ಲದೇ ನೀರು ಬಿಡ್ತಾರ ಅಂದ್ರೆ ಹೆಂಗ್ರ? ಒಂದು ಬರೀ ಮೌಖಿಕ ಒಂದು ಕೇಳಿದ ತಕ್ಷಣ ಬಿಟ್ಬಿಡ್ತಾರ ಅಂದ್ರೆ ಅರ್ಥ ಏನು?
ನಾವು ಈಗ 1ನೇ ತಾರೀಕಿನ
ಮುಖಾಂತರ ಬೇಕಾಬಿಟ್ಟಿ ನೀರು ಹರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ರೈತರಿಗೆ ಕುಡಿಯಲು ನೀರು ಕೊಡದೆ ತೆಲಂಗಾಣಕ್ಕೆ ನೀರು ಹರಿಸಿ ಹಾಳು ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಹೋಗಲ್ಲ ಅಂದ್ರೆ 26 ಗೇಟ್ ಓಪನ್ ಮಾಡ್ರೆ ಬಿಟ್ರೆ ಹೆಚ್ಚಿಗೆ ನೀರು ಹೋಗಲ್ಲ. ನಾವೆಲ್ಲ ಕೌಂಟ್ ನಾವು ಕೌಂಟ್ ಮಾಡಿ
ಹೌದ್ರಿ, ಅವ್ರು ನೀರು ಹೋಗಲ್ಲ ಅಂದ್ರೆ ನೀವು ಅವ್ರ ಬಗ್ಗೆ ಕಳಕಳಿ ಆಯ್ತು. ನಮ್ಮ ಜಿಲ್ಲಾ ರೈತರಿಗೆ ಈ ಪಸಳಿ ಅವ್ರು ಟೇಲ್ ಎಂಡಿ ನೀರು ಹೋಗಲ್ಲ, ಅದನ್ನ ಏನ್ ಆಕ್ಷನ್ ತಗೊಂಡ್ರಿ ನೀವು ಟೇಲ್ ಎಂಡಿ ಕಳ್ಸಂಗ?
ಸರ್, ನಾವು ಮುಳವಾಡ ಏತ್ ನೀರಾವರಿಯಲ್ಲಿ ನನ್ನ ಮೊಬೈಲ್ ತಮರ, ನನ್ನ ಮೊಬೈಲ್ ತಮ್ಮ, ಮೊಬೈಲ್ ತಮ್ಮ, 3 TM 3 ಪೈಪಿನ ಮುಖಾಂತರ ನೀರು ಬಿಡ್ತೀರಿ ನಮ್ಗೆ ಕೇಳಿದಾಗ.
ಈ ಭೂಮಿ ಕಳ್ಕೊಂತ ನಮ್ಮ ಭೂಮಿ ಒಳಗ ನೀರ ಸ್ಟಾಕ್ ಇಡ್ಲಕ್ಕ ಏನೈತಿ, ನಮ್ಗೆ ನೀರ್ ಬಿಡಕ ಬರಲ್ರಿ.
ನಮ್ಮ ಇದು ಮುಳವಾಡ ಏತ್ ನೀರಾವರಿಗೆ ಇಲ್ಲಿ 26 ಗೇಟ್ ಮುಖಾಂತರ ನೀರು. ನನ್ನ ಮೊಬೈಲ್ ತಮ್ಮ
ಈ ಕಡೆ ನೋಡಿ, ಇಲ್ಲಿ ನೋಡಿ,
ದಂಡಿಗೆ ಹೋಗಿ ಮುಟ್ರಂಗಿಲ್ಲ, ಇಲ್ಲಿ ಬಂದ್ ಮಾಡ್ಬಿಡ್ತೀರಿ.
ತಮ್ಮ.
14ನೇ ತಾರೀಕಿಗೆ ನಮ್ಮಲ್ಲಿ 5ನೇ ತಾರೀಕಿಗೆ 14 TMC ನೀರು ಇತ್ತು ನಮ್ಮಲ್ಲಿ.
ಹ್ಞೂ,
ಆದ್ರೆ ನಮಗಿರ್ಬೇಕಾಗಿದ್ದು 11 TMC. ಆದ್ರೆ ಅವ್ರಿಗೆ ಏನಾಗಿತ್ತು, ಅವ್ರಿಗೆ ಎಷ್ಟು 5 TMC ಅಷ್ಟೇ ಐತೆ ಅವ್ರದ್ದು.
3 5 ಸಾವಿರ. ಹ್ಞೂ
ಆದ್ರೆ ಅವ್ರ ಕಡೆ ಇರ್ಬೇಕಾದ್ದು 8.980 ಅಂದರೆ 3.101 TM ಅಂದ್ರೆ 2.73 TMC ನಮ್ಮ ಮತ್ತೆ ಹೆಚ್ಚೈತಿ. ಇದು ಅವ್ರದ್ದು, ಅದಕ್ಕೋಸ್ಕರ 2 TMC ನಾವು ಬಿಡೋದು.
sir, ನಾವೇನಂತೇವ್ರಿ, ಅವರಿಗೆ ನಾವು ಕೊಡಾಕ ತಕರಾರಿಲ್ಲ.
ಇದು ಅವ್ರದ್ದು, ಅವ್ರ ಶೇರೇ ನಾವು ಬಿಟ್ಟು.
ಅಲ್ಲಿಯವರು ರೈತರು, ಅಲ್ಲಿ ದನಕರುಗಳು ಅದಾವ. ನಮಗೆ ಏನು ಕೊಟ್ರಿ? ತ್ಯಾಗ ಮಾಡದವ್ರಿಗೆ ರೈತರಿಗೆ, ನಮ್ಮ ಜಿಲ್ಲಾ ರೈತರಿಗೆ ಏನು ಕೊಟ್ರಿ?
ಅಲ್ಲ ಅಲ್ಲ ಇದ್ರ ಅಲ್ಲ, ಇವತ್ತು ಬಿಡದ್ರ ಸಲ ನಾನು ಹೇಳಿದೆ, ಇದು ನಮ್ಮ ಅವ್ರದ್ದು ನಮ್ಮ
ಕೈಯ ಚಂಬು ಕೊಟ್ರಿ, ಚಂಬು ನೀವು. ಈಗ ಏನು ಮಾಡ್ಬೇಡ್ರಿ, ಇದ್ರದ್ದು ನಿಮ್ಮ ಆದೇಶ ಪತ್ರ ಯಾರು ಕೊಟ್ರು ಬಗ್ಗೆ ಕೊಡ್ರಿ. ನಿಮ್ಮ ಆದೇಶ ಯಾರು ಮಾಡಿದ್ರು, ಸರ್ಕಾರ ಯಾರು ಮಾಡಿದ್ರು ಕೊಡ್ರಿ.
ಆಯ್ತು, ಕೊಡ್ತೇವೆ ಕೊಡ್ತೇವೆ.
ಇದನ್ನ ಕೂಡಲೇ ಬಂದ್ ಮಾಡ್ಬೇಕ್ರಿ. ಇಲ್ಲ ಮತ್ತೆ ನೀರು ಬಿಟ್ಟು ಹೋಗಂಗಿಲ್ಲ. ನೀವು ಬೇಕಾದ ಏನು ಪೊಲೀಸ್ ಹಚ್ಚಿ ಎತ್ತಿ ಹಾಕ್ತಾರೆ ಹಾಕಿ ನಮ್ಮನ್ನ, ನಾವು ಬಿಡಂಗಿಲ್ಲ, ನಮ್ಮ ಜೀವ ಹೋಗೋದಕ್ಕೆ.
ಇಲ್ಲ ಅಂದ್ರೆ ಈಗ ಈಗ ಇಲ್ಲ, 10 ಗಂಟೆ ತನಕ ಟೈಮ್ ಐತೆ ಅವ್ರದ್ದು.
ಯಾವಾಗ 10 ಗಂಟೆ ರೀ?
ಅವ್ರದ್ದು ಎರಡು ಇವತ್ತು ರಾತ್ರಿ ಅದು ಕ್ಲೋಸ್ ಮಾಡ್ತೀವಿ, ಮುಗೀತು.
ಹಾಂ ರೀ.
ಅವ್ರ TM 2 TMC ಹೋಗ್ತದೆ, ಅಲ್ಲಿ ಕ್ಲೋಸ್ ಮಾಡ್ತೇವೆ. ನಮ್ಮ ಮಾತು ಕೇಳ್ರಿ ದಯಮಾಡಿ.
ಇಲ್ಲ, ನಾವು ನೀರು ಬಿಟ್ಟು ಹೋಗಲ್ರಿ.
ಸ್ಟ್ರೈಕು
ಇದು ಬೇಕಾದಾಗೋದಕ್ರಿ. ನಾವು ಐದೇ ಮಂದಿ ನೀವೇನು ಇದು ಮಾಡಕ್ ಹೋಗ್ಬೇಡ್ರಿ.
ಇದನ್ನ ಎಂಡ್ ಮಾಡಿ.
ಮತ್ತೆ ಏನ ತರಿಸ್ಬೇಕಂತ ತರಿಸ್ತೀನಿ ರೀ ಮಂದಿನ, ಅದೇನಿಲ್ಲ
ಇಲ್ಲ, ಹಂಗೇನಿಲ್ಲ, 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 ಹಂಗೇನಿಲ್ಲ.
ಏ ಬರ್ತೀನಿ ನಾವೇ ಬೇಡ ಬೇಡ.
ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ, ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ
16ನೇ ತಾರೀಕು ಇದು ಇಲ್ಲ ಇಲ್ಲ ರಮೇಶ್ ನಾವು ಹೋಗಿದ್ದ ಇಲ್ಲಿ
ಇರೋದ್ರಿಂದ ಅವ್ರು ಆದೇಶ ಮಾಡ್ರೆ ನಾವು ಬಿಡ್ಬೇಕು.
ಸರ. ಆರ್ಸಿ ಅವ್ರಿಗೆ ಐತ್ರಿ ಕೆರೆ ತುಂಬದ ಆರ್ಸಿ ಪ್ರತಿ ಗೊತ್ತದ.
ಹೌದು
ಮನೆ ಸಲ ಹೋಗಿ ಸ್ವತಃ ಅಲ್ಲೇ ಕೂತೆ ಅದನ್ನು ರೇಟು ಕೊಟ್ಟು ಬಂದೆವು.
ಹೌದು,
ಈಗ ಆಗಲಿ ನಮ್ ಆಗಲೇ ಹಚ್ಚದಾಗ ಇಲ್ಲ ಬಿಡು, ಈಗ ಕೊಡ್ತೀವಿ. ಆಗ ಆರ್ಸಿ ಅವ್ರು ಮಾತಾಡಿ ನಾನು 2-3 ತಾಸು ಐತಿ ಈಗ ಮಾತಾಡಿ.
ಅದೇ ಅದೇ, ಹೌದು ಹೌದು.
ಇದು ಯಾಕ್ರಿ ಈ ಪರಿಸ್ಥಿತಿ ಯಾಕ?
ಅಲ್ಲ,
ಅಥವಾ ಸರ್ಕಾರಕ್ಕೆ ಪಾಪ ನಿಮ್ಮದನವನಲ್ಲ, ಸರ್ಕಾರದ ಆದೇಶ ಅದು ಏನದ ತೋರಿಸ್ರಿ. ನಮ್ಮ ಅವಳಿ ಜಿಲ್ಲೆ ರೈತರ ಮೇಲೆ ದ್ವೇಷ ಇತ್ತ ಒಂದು ಸ್ವಚ್ಛ ಹೇಳ್ಬಿಡ್ರಿ. ಇಲ್ಲ ಇದು ಡ್ಯಾಮ್ ಕಟ್ಟಿದ್ ನಿಮ್ ಸಲ ಕಟ್ಟಿಲ್ಲ, ಕೆಳಗಡೆ ಕೊಡಾಕ ನೀರ್ ಮಾರ್ಕೊಳಕ ನಾವು ಕಟ್ಟ್ಯಾರಪ್ಪ, ಆ ಪ್ರಕಾರ ಬಿಡ್ತೀವಿ ಅಂತ ಅಟ್ಟರೆ ಹೇಳ್ಕೊಡತ್ತೆ ಹೇಳ್ರಿ ಸರ್ಕಾರಕ್ಕೆ. ಅದನ್ನ ಹೇಳ್ರಿ. ಪ್ರತಿ ಸಲ ಹೋರಾಟ ಮಾಡಿ ನೀರು ಬಿಡಿಸೋದ ಕೇಳಿದ ತಕ್ಷಣ ಇದು ಕೃಷಿಗಾಗಿಲ್ಲ, ಇದು ಬರೀ ಕೆರೆ ತುಂಬ. ಯಾವಾಗ ಕೆರೆ ಅದ ಕರೆಕ್ಟ್ ತುಂಬಿರಿ? ಎಷ್ಟು 159 ಕೆರೆ ಒಳಗೆ ಎಷ್ಟು ಪ್ರಮಾಣದಲ್ಲಿ ನೀರು ಅದ ತೋರ್ಸು.
ಹೂವಿನ ಇಪ್ಪರಿಗೆ ಆಗಸ್ಬಾಳ ಕೆರೆ
30, 35
ನೋಡಿ
3 ವರ್ಷ ಆಯ್ತ್ರಿ ನೀರ್ ಇಲ್ದಾರ.
40 ಮ್ಯಾಲ ಹೋಗಿಲ್ಲ ಪರ್ಸೆಂಟೇಜ್.
ಅಲ್ಲಿ ರೈತರು ಬಬ್ಬಿ ಹೊಡಿತಾರ, ದನಕರಗಳ 3-4 ಕಿಲೋಮೀಟರ್ ಹೋಗ್ಯಾರ ಕುಡ್ಸ್ಕೊಂಡ್ ಬರ್ಬೇಕಂತ ಹೇಳ್ಕ್ಯಾರ.
ಈ ನಮಗೆ ಭಾಳ ಬೇಕಾಗ್ಯದಲ್ರಿ ಎಲ್ಲ ತ್ಯಾಗ ಮಾಡಿಸಿಂದ ಇಲ್ಲಿ ಬಂದು ಹೋರಾಟ ಮಾಡಕ.
ಈಗ 15 ದಿವಸ ಆಯ್ತು ನಾವು ಮನವಿ ಕೊಟ್ಟು, ಅದಕ್ಕೆ ಸ್ಪಂದನೆ ಇಲ್ಲ.
ಈಗ 30 ಸಾಕಷ್ಟು ರೈತರು ಬಂದಿದ್ರು, ನಾವು ಮನವಿ ಕೊಟ್ಟಿಸಿ ಹೋದ್ರು. ನಾವು ಬೇರೆ ಒಂದು ಕೆಲಸ ಉಳ್ಕೊಂಡಾಗ ಫೋನ್ ಬರ್ತೀವಿ, 26 ಗೇಟ್ ಓಪನ್ ಅಂತ ಹೋಗಿ ಉಳ್ಕೋಬೇಕಾಯ್ತು. ಇಷ್ಟ ಮಂದಿ ಅಷ್ಟು ಮಂದಿ ಬಂದಿಲ್ಲ.
ಇಲ್ಲ, 26 ಗೇಟ್ ಅಂದ್ರೆ ನಾವು 11 12ಕ್ಕೆ ಬಿಡಾಕ್ತಿದ್ವಿ.
ನಮ್ಮ ನೀರ್ ನಮಗ್ ಕೊಡ್ರತ್ತಂತಾರ 12 ನಾವ ಹೇಳೋದು
ಬಟ್ ನೀರಲ್ಲಿಗೆ ಮುಟ್ತಾ ಇಲ್ಲ ಅನ್ನೋದಕ್ಕೆ ನಾವು ಏನು ಮಾಡಿದ್ವಿ, ಸ್ಪ್ಲಿಟ್.
ಮತ್ತೆ ನಮಗೂ ಮುಟ್ಟಂಗಿಲ್ಲ, ಅವಾಗ ಯಾಕೆ ಮಾಡಂಗಿಲ್ರಿ?
ಇಲ್ಲ ಇಲ್ಲ ಅಲ್ಲ, ಈ ವಿಚಾರ
ಆಕ್ಷನ್ ತೊಗೊಳಗಿಲ್ಲ ಯಾಕೆ ನಮಗೆ? ಅಲ್ರಿ, ಪ್ರತಿ ಸಾಧ್ಯ
ಸರ.
ನಿಮ್ಮದು
ನಿಂದ್ರಿ, ನಮ್ಮಲ್ಲಿ ಭೂಮಿ ಸೀಮೆ
ನೀರು ಬಿಟ್ಟಾಗ ಟೇಲ್ ಎಂಡಿಗೆ ಎಂದು ಹೋಗಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಆಕ್ಷನ್ ತೊಗೊಳಿಲ್ಲ.
ನಿಮ್ಮದು ಬಿಡ್ತಾ
ಮಠ ಮಾನ್ಯಗಳ ಕಳ್ಕೊಂಡವ್ರು ನಾವು
ಅವ್ರ ಮೇಲೆ ಎಷ್ಟು ಕಳಕಳಿ ಇದೆ ನಿಮ್ಗೆ?
ಈಗ ರೆವೆನ್ಯೂದವರು ಪೊಲೀಸರು ಎಲ್ಲರೂ ಸೇರಿ ಒಂದು ಕಮಿಟಿ ಮಾಡಿದಾರೆ, ಎಲ್ಲ ನೀರು ತಲುಪಿಸ್ಬೇಕಂತ. ಈ DC ಅವ್ರ ಮೀಟಿಂಗ್ನಾಗ ಇದ್ವಿ ನಾವು.
20 ಸಲ ಹೇಳು, ಯಾವೊಬ್ಬ
ಸದ್ಯ ವಿಸಿ ನಡೆದ ಈಗ.
VC
ರೈತ ಸುಮಾರ್ತನ ಮಾಡ್ತಾನ, ಒಬ್ಬನ ಒತ್ತ ಮುಕುಳಿ ಮೇಲೆ ಒಂದು ಕೇಸ್ ಮಾಡಿ ಒಳಗೆ ಹಾಕ್ರ ತಿಳು.
ಈಗ ಅದನ್ನೇ ಮಾಡ್ತಾರ.
ಸಾವಿರಾರು ರೈತರಿಗೆ ಅನ್ಯಾಯ ಹಾಕೋದು, ಒಬ್ಬ ರೈತರಿಗೆ ಮುಲ ಸಿಡಿ ಬರ್ತಿ 20 ಸಲ ಯಾಕೆ ಮಾಡಂಗಿಲ್ಲ ನೀವು?
VC ಒಳಗಿದ್ದು ನಾವು, ನೀವು ಕರ್ಕೊಂಡು ನಾವು ಈ ಕಡೆ ಬಂದು ಅಲ್ಲಿ ಸಿ ಅವರು ಅಟೆಂಡ್ ಮಾಡಕತ್ತಾರೆ. ಈಗ DC ಅವರು ಅದಾರ ನೋಡ್ರಿ, ಎಲ್ಲರೂ ಬಂದಾರೆ, SP ಅವರು ಎಲ್ಲ.
ಅಲ್ಲ ಸರ್. ಇದು ಎಂತ ಈಗ ನಿಂದ್ರಿ, ನಾವು ಭೂಮಿ ನೀರ್ ಕೇಳಿದ್ರೆ ಅಂತಿನಪ್ಪ ಹೇಳ್ತಾರೆ.
ಎಷ್ಟು ಅನ್ಯಾಯ ಅನ್ನೋದು ನೋಡ್ರಿ
ಈಗ ಕುಡ್ಲಾಕ ನೀರ್ ಕೇಳಿದ್ರೆ RC ಅವರು ಬೆಂಗಳೂರು ಮಟ್ಟದಿಂದ ಪರ್ಮಿಷನ್ ತಗೋಬೇಕಂತ ಹೇಳ್ತಾರೆ. ಇದು ಏನಿಲ್ದ ನೀರ್ ಬಿಡ್ತೀರಿ 26 ಗೇಟ್ಗಳ ಮುಖಾಂತರ.
ಇಲ್ರಿ, ಕುಡಿಲಿಕ್ಕೆ ಬಿಟ್ಟೇವ್
ಅಲ್ಲ,
ಇಲ್ಲ ಇಲ್ಲ,
ಕೇಳ್ರಿ.
ಸರ್.
ಕುಡ್ಲಾಕ ನಾವು ಕುಡ್ಲಾಕ ಕೇಳಿವ್ರಿ ಏನ್ ಮತ್ತೆ ನಾವು ಈಶಾನ ಕೇಳಿವೇನ?
ನಾವು ಕೇಳಕ್ಕೆ ಕುಡಿಲಕ್ಕೆ ರೀ, ನಾವೇನ್ ಚೆಲ್ಲ ಕೇಳಿದೇವ? ನೀರು ಎಲ್ಲ ಹಾಳು ಮಾಡಕ್ ಕೇಳಿವ ನಾವು?
ಈಗ ಆಗಿದ್ದಲ್ಲ, ಆರ್ಡರ್ ಆಗಿಬಿಟ್ಟದಲ್ರಿ, ಆಗಿದ್ದಲ್ಲ.
ಹೌದ್ರಿ, ಈಗ ಆಗ್ಯದ್ರಿ.
ಈಗ ಆರ್ಡರ್ ತೋರ್ಕೆ ಈಗ ಬಂದಿರಿ, ಈಗ ತಿಂಗಳಾಯ್ತು ನಾವು
ಈ ಸಲ ಏನ್ ಮಾಡಿದ್ರಿ?
ನಾವು ಒಂದು ವಾರ ಆಗ್ತಿದೆ ಸಲುವಾಗಿ
ಮನವಿ
ಮತ್
ಆರ್ಡರ್ ಮಾಡ್ತಾರೆ.
ಕೊಟ್ಟದಾರ. ಏನು ಡೇಟ್ ನೋಡ್ರಿ, ನಮ್ಮ ಮನವಿ ಎಂದಾರ ಕೊಟ್ಟಿವಿ ಡೇಟ್ ನೋಡ್ರಿ ಸ್ವಲ್ಪ
ಏನ್ ಅದ್ ಕೊಟ್ಟಿದ್ ಈಗ ನೋಡ್ರಿ, ಫ್ರಾಕ್ಷನ್ ಸೆಕೆಂಡ್ ಜಗತ್ತಿನ ಸುದ್ದಿ ಹೋಗತ್ತಕ್ಕದ. ಇದೆಲ್ಲ ಒಂದು ಸುಳ್ಳು ಹೇಳ್ಬೇಡ್ರಿ.
ಸುಳ್ಳಲ್ಲ, ಇದ್ರ ಸಲನ 5-6 ದಿವಸ
ಹಿಂದೆ ಕಿತ್ರಿ
ಸರ್.
ನಾವು
ಕಾಲ ಬಹಳ ದಿವಸ ಒಂದ್ ಒಂದ್ ಮೆಸೇಜ್ ಮಾಡ್ತಾರ, 15 ದಿವಸ ಹೋಗಿತ್ತು.
ಒಂದ್ ಮಾತ್ರಿ, ತೆಲಂಗಾಣಕ್ಕೆ ನೀರ್ ಬಿಡ್ತಾರ ಅನ್ನೋದು ಗೊತ್ತಾಗೇನೆ ನಾವು ಇದು ಮಾಡಿವಿ.
ಸರ, ಅವ್ರದ್ದು 3 TMC ನಮ್ಮಲ್ಲಿ.
ಏಟರ್ ನೀರು ಹೋಗ್ಯದ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.